ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ಫೆಬ್ರವರಿ 27ರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಎಲ್ಲ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ದಿನ ಫೆಬ್ರವರಿ 27ರ panchanga ನೋಡೋಣ. ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾಘ ಮಾಸ. ಈ ದಿನ ಗುರುವಾರ. ಸೂರ್ಯೋದಯ ಬಂದು ಬೆಳಗ್ಗೆ 6:37, ಸೂರ್ಯಾಸ್ತ 6:28, ಚಂದ್ರೋದಯ 6 ಗಂಟೆ, ಚಂದ್ರಾಸ್ತ 5:57, ಹಗಲಿನ ಅವಧಿ 11:53 ನೋಡ್ರಿ. ಮತ್ತು ಈ ದಿನದ ತಿಥಿ ನೋಡೋದಾದರೆ ತಿಥಿ ಬಂದು ಕೃಷ್ಣ ಪಕ್ಷದ ಚತುರ್ದಶಿ ತಿಥಿ. ಇದು 8:56ವರೆಗೆ ಇರುತ್ತೆ. ಅದಾದ ನಂತರ ಅಮಾವಾಸ್ಯೆ ಪ್ರಾರಂಭ ಆಗುತ್ತೆ ನೋಡ್ರಿ. ಇವತ್ತು 6:16 ತನಕ ಇರುತ್ತೆ. ಈ ದಿನ ವಿಶೇಷ ಏನಂದರೆ ಶನೈಶ್ಚರ ಜಯಂತಿ ಮತ್ತು ಬೆಂಗಳೂರಲ್ಲಿ ಕಾಡು ಮಲ್ಲೇಶ್ವರ ರಥ ಇದೆ ನೋಡ್ರಿ ಈ ದಿವಸ. ಆಮೇಲೆ ಸರ್ವಶರಣರ ದಿನ. ಆನಂತರ ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋಣ. ಈ ದಿನದ ನಕ್ಷತ್ರ ಶ್ರವಣ, ಇದು ಆದಮೇಲೆ ಧನಿಷ್ಠ, ಇದು 3:44ವರೆಗೆ ಇರುತ್ತೆ. ಅದಾದಮೇಲೆ ಶತಭಿಷ ಪ್ರಾರಂಭ ಆಗುತ್ತೆ. ಧನಿಷ್ಠ 2 ಇದು 4:38ವರೆಗೆ ಇರುತ್ತೆ. ಧನಿಷ್ಠ 3 10:12ವರೆಗೆ ಇರುತ್ತೆ. ಧನಿಷ್ಠ 4 ಇದು 3:44ವರೆಗೆ ಇರುತ್ತೆ. ಆಮೇಲೆ ಶತಭಿಷ ನಕ್ಷತ್ರ ಪ್ರಾರಂಭ ಆಗುತ್ತೆ. 9:15ರವರೆಗೆ ಶತಭಿಷ 1 ಇರುತ್ತೆ ನೋಡ್ರಿ. ಈ ದಿನದ ಯೋಗ ಪರಿಗ ಯೋಗ, ಇದು 2:57ವರೆಗೆ ಇರುತ್ತೆ. ಅದಾದಮೇಲೆ ಶಿವಯೋಗ ಪ್ರಾರಂಭ ಆಗುತ್ತೆ. ಮತ್ತು ಈ ದಿನದ ಕರಣ ಮತ್ತು ಕಾಲಗಳನ್ನು ನೋಡೋಣ. ಸ್ವಲ್ಪ ವಾಯ್ಸ್ ಚೇಂಜ್ ಆಗಿದೆ ಫ್ರೆಂಡ್ಸ್, ಕೋಲ್ಡ್ ಆಗಿದೆ. ಪ್ರಥಮ ಕರಣ ಶಕುನ ನೋಡ್ರಿ, ಇದು 8:56ವರೆಗೆ. ದ್ವಿತೀಯ ಕರಣ ಚತುಷ್ಪಾದ, ಇದು 7:38ವರೆಗೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ಮಕರ ರಾಶಿ. ಈ ದಿನದ ರಾಹುಕಾಲ 2:01 3:30ವರೆಗೆ. ಗುಳಿಕ ಕಾಲ 9:33 11:03ವರೆಗೆ. ಯಮಗಂಡ ಕಾಲ 6:35 8:04ವರೆಗೆ. ಅಬ್ಜಿನ್ ಮುಹೂರ್ತ ನೋಡ್ರಿ 12:09 ಪ್ರಾರಂಭ ಆಗುತ್ತೆ. 12:09 12:56 ತನಕ ಅಬ್ಜಿನ್ ಮುಹೂರ್ತ. ದೂರ ಮುಹೂರ್ತ 10:33 11:20ವರೆಗೆ. 3:18 4:06 ತನಕ ಅಮೃತ ಕಾಲ. ಇದಿಷ್ಟು ಈ ದಿನದ ಕಾಲದ ಒಂದು ಮಾಹಿತಿ ನೋಡ್ರಿ. ಆನಂತರ ಈ ದಿನದ ಶುಭ ಸಮಯ ಯಾವ್ಯಾವಾಗಿದೆ ಅನ್ನೋದನ್ನು ನೋಡೋಣ.
ಈ ದಿನದ ಶುಭ ಸಮಯ ಬ್ರಹ್ಮ ಮುಹೂರ್ತ 4 ಗಂಟೆ 58 ನಿಮಿಷದಿಂದ 5 ಗಂಟೆ 46 ನಿಮಿಷದವರೆಗೆ. ವಿಜಯ ಮುಹೂರ್ತ 2 ಗಂಟೆ 31 ನಿಮಿಷದಿಂದ 3 ಗಂಟೆ 18 ನಿಮಿಷದವರೆಗೆ. ಅಬ್ಜಿನ್ ಕಾಲ 12 ಗಂಟೆ 8 ನಿಮಿಷದಿಂದ 12 ಗಂಟೆ 56 ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ 6 ಗಂಟೆ 29 ನಿಮಿಷದಿಂದ 6 ಗಂಟೆ 41 ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ. ಇದಿಷ್ಟು ಈ ದಿನದ ಶುಭ ಸಮಯ ನೋಡಿರಿ. ಈ ಪಂಚಾಂಗ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಮತ್ತು ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಯಾರ್ಯಾರು ವಿಡಿಯೋ ನೋಡ್ತೀರಾ, ವಿಡಿಯೋಕ್ಕೊಂದು ಲೈಕ್ ಕೊಡಿ. ಲೈಕ್ ಬರ್ತಾಯಿಲ್ಲ ಅಷ್ಟು. ಮತ್ತು ಪ್ರತಿನಿತ್ಯ ಪಂಚಾಂಗ ಬರುತ್ತೆ, ಸಪೋರ್ಟ್ ಮಾಡಿ. ಮತ್ತು ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.